ಅದು ಮರಳು ಮಾತ್ರ ತುಂಬಿರೋ ಮರುಭೂಮಿ ಪ್ರದೇಶ. ಆದರೂ ಪಿಂಕ್ ಸಿಟಿ ಎಂದು ವಿಶ್ವಮಟ್ಟದಲ್ಲಿ ಪ್ರಖ್ಯಾತಿ ಪಡೆದಿರುವ ರಾಜಸ್ಥಾನದ ರಾಜಧಾನಿ ಜೈಪುರದಲ್ಲಿ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ತಂಗಿರುವ ಬಗ್ಗೆ ctv ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಸುಂದರ ಕಣಿವೆ ನಾಡು ಡಾರ್ಜಿಲಿಂಗ್ನಲ್ಲಿ ಕಮಲ ಬೆಂಬಲಿತರು, ಮರುಭೂಮಿಯಲ್ಲಿ ಕೈ ಬೆಂಬಲಿಗರು ಬೀಡು ಬಿಟ್ಟಿದ್ದು, ಹನ್ನೆರಡರ ಗೆಲುವಿನ ತಂತ್ರಗಳನ್ನು ಹೆಣೆಯುವಲ್ಲಿ ನಿರತರಾಗಿದ್ದಾರೆ. ಪ್ರಸ್ತುತ ಬಿಜೆಪಿ ಪಾಳೆಯದಲ್ಲಿ ಬಿಜೆಪಿ ಒಂಬತ್ತು, ಪಕ್ಷೇತರ ನಾಲ್ಕು ಮತ್ತು ಕಾಂಗ್ರೆಸ್ನ ಆರು ಸದಸ್ಯರು ಇದ್ದಾರೆ. ಈವರೆಗೂ ಇದ್ದ ಜೆಡಿಎಸ್ ಸದಸ್ಯರು ಕೈಕೊಟ್ಟ ಸೂಚನೆಗಳಿರುವ ಕಾರಣ ಪ್ರಸ್ತುತ ಬಿಜೆಪಿಗೆ ಹತ್ತೊಂಬತ್ತು ಸದಸ್ಯರ ಬೆಂಬಲವಿದೆ. ಇನ್ನು ಕಾಂಗ್ರೆಸ್ ಪಾಳೆಯದಲ್ಲಿ ಕಾಂಗ್ರೆಸ್ ಹತ್ತು, ಪಕ್ಷೇತರ ಒಂದು, ಜೆಡಿಎಸ್ ಎರಡು ಸದಸ್ಯರು ಸೇರಿ ಹದಿಮೂರು ಸದಸ್ಯರ ಬೆಂಬಲವಿದೆ. ಇನ್ನು ವಿಧಾನ ಪರಿಷತ್ ಸದಸ್ಯರಾದ ಎಂಆರ್ ಸೀತಾರಾಮ್ ಮತ್ತು ಅನಿಲ್ ಕುಮಾರ್ ಇಬ್ಬರ ಹೆಸರನ್ನು ಈಗಾಗಲೇ ಮತದಾರರ ಪಟ್ಟಿಯಲ್ಲಿ ಕಾಂಗ್ರೆಸ್ ಸೇರ್ಪಡೆ ಮಾಡಿದ್ದು, ಅಲ್ಲಿಗೆ ನಗರಸಭೆ ಮತದಾರರ ಸಂಖ್ಯಾಬಲ ಮೂವತ್ತೈದಕ್ಕೆ ತಲುಪಿದೆ. ಸರಳ ಬಹುಮತಕ್ಕೆ ಹದಿನೆಂಟು ಮಂದಿ ಸದಸ್ಯರ ಬೆಂಬಲ ಅಗತ್ಯವಿದ್ದು, ಬಿಜೆಪಿಗೆ ಸ್ಪಷ್ಟ ಬಹುಮತ ಮೇಲ್ನೋಟಕ್ಕೆ ಕಾಣುತ್ತಿದೆ. ಆದರೆ ಬಿಜೆಪಿ ಬೆಂಬಲಿತರೆಂದು ಮುದ್ರಿತರಾಗಿರುವ ಇಬ್ಬರು ಸದಸ್ಯರು ಬಿಜೆಪಿ ಮತ್ತು ಕಾಂಗ್ರೆಸ್ ಉಭಯರೊಂದಿಗೂ ಪ್ರವಾಸಕ್ಕೆ ತೆರಳಿಲ್ಲ. ಈ ಇಬ್ಬರು ಕಾಂಗ್ರೆಸ್ ಸದಸ್ಯರೇ ಆಗಿದ್ದು, ಇವರು ಬಹುತೇಕ ಬಿಜೆಪಿಯನ್ನೇ ಬೆಂಬಲಿಸಲಿದ್ದಾರೆ ಎಂಬ ಲೆಕ್ಕಾಚಾರದಲ್ಲಿಯೇ ಕಾಂಗ್ರೆಸ್ನ ಆರು ಮಂದಿ ಸದಸ್ಯರು ಎಂದು ಲೆಕ್ಕ ಹಾಕಲಾಗಿದೆ. ಆದರೆ ಪ್ರವಾಸ ತೆರಳಿರುವವರಲ್ಲಿ ಪ್ರಸ್ತುತ ಕೊಡುವ ಮತ್ತು ಪಡೆಯುವ ವಿಚಾರದಲ್ಲಿ ಅಸಮಾಧಾನ ತಲೆದೂರಿದರೆ ಆಗ ಬಿಜೆಪಿ ಪಾಲಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಹೇಳಲಾಗುತ್ತಿದೆ. ಯಾಕೆಂದರೆ ಜೆಡಿಎಸ್ ಸೇರಿ ಹದಿಮೂರು ಮಂದಿ ಸದಸ್ಯ ಬಲ ಹೊಂದಿರುವ ಕಾಂಗ್ರೆಸ್ಗೆ ಒಬ್ಬ ಶಾಸಕರು ಮತ್ತು ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಸೇರಿದರೆ ಆಗ ಕಾಂಗ್ರೆಸ್ ಬಲ ಹದಿನಾರಕ್ಕೆ ಏರಲಿದೆ. ಅಂಕಿ ಅಂಶಗಳಂತೆ ಕಾಂಗ್ರೆಸ್ಗೆ ಕೊರತೆ ಇರುವ ಸದಸ್ಯರ ಸಂಖ್ಯೆ ಕೇವಲ ಎರಡು ಮಾತ್ರ. ಹಾಗಾಗಿ ಬಿಜೆಪಿ ಇಂತಹ ಸಮಯದಲ್ಲಿ ಸ್ವಲ್ಪ ಯಾಮಾರಿದರೂ ಲೆಕ್ಕಾಚಾರಗಳು ತಲೆಕೆಳಗಾಗುವ ಆತಂಕ ಎದುರಾಗಿದ್ದು, ಬಿಜೆಪಿ ವರಿಷ್ಠರು ಪ್ರಸ್ತುತ ಪ್ರವಾಸದಲ್ಲಿರುವ ಸದಸ್ಯರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ.
ಇನ್ನು ನಿನ್ನೆ ಕಾಂಗ್ರೆಸ್ ಸದಸ್ಯರು ಪ್ರವಾಸಕ್ಕೆ ತೆರಳಿರುವ ಬಗ್ಗೆ ctv News ಸುದ್ದಿ ಬ್ರೇಕ್ ಮಾಡಿದ ತಕ್ಷಣ ಅಲರ್ಟ್ ಆಗಿರುವ ಬಿಜೆಪಿ ಪ್ರವಾಸದಲ್ಲಿರುವ ಎಲ್ಲ ಸದಸ್ಯರ ಮೊಬೈಲ್ಗಳನ್ನು ಆಫ್ ಮಾಡಿಸುವಲ್ಲಿ ಯಶಸ್ವಿಯಾಗಿದೆ. ನಿನ್ನೆ ಮಧ್ಯಾಹ್ನದವರೆಗೂ ಚಾಲ್ತಿಯಲ್ಲಿದ್ದ ಡಾರ್ಜಿಲಿಂಗ್ ಸದಸ್ಯರ ಮೊಬೈಲ್ ಫೋನ್ಗಳು ctv ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಸ್ತಬ್ಧವಾಗಿವೆ. ನಿನ್ನೆ ಮಧ್ಯಾಹ್ನ ಸ್ತಬ್ಧವಾದ ಮೊಬೈಲ್ಗಳು ಈ ಕ್ಷಣದವರೆಗೂ ಆಫ್ ಆಗಿಯೇ ಇದ್ದು, ಮುಂದಿನ ಹನ್ನೆರಡರವರೆಗೂ ಅವು ಚಾಲ್ತಿಗೆ ಬರುತ್ತವೋ ಇಲ್ಲವೋ ಗೊತ್ತಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕಾಂಗ್ರೆಸ್ ಶತಾಯಗತಾಯ ನಗರಸಭೆ ಅಧಿಕಾರ ಹಿಡಿಯಲೇಬೇಕು ಎಂಬ ಹಠಕ್ಕೆ ಬಿದ್ದು ಪ್ರವಾಸದಲ್ಲಿರುವ ಸದಸ್ಯರ ತಲಾಶೆಗೆ ಮುಂದಾಗಿದೆ ಎಂದು ತಿಳಿದು ಬಂದಿದೆ. ಪ್ರವಾಸ ಹೊರಟ ದಿನವೇ ವಿಮಾನ ನಿಲ್ದಾಣಕ್ಕೆ ತೆರಳಿ ಭಾರೀ ಗದ್ದಲ ಸೃಷ್ಟಿಯಾಗಿದ್ದ ವಿಚಾರ ಹಸಿರಾಗಿರುವಾಗಲೇ ಡಾರ್ಜಿಲಿಂಗ್ಗೆ ತೆರಳಿ ಪ್ರವಾಸದಲ್ಲಿರುವ ಸದಸ್ಯರನ್ನು ಕರೆತರುವ ಪ್ರಯತ್ನ ಕಾಂಗ್ರೆಸ್ ಸದಸ್ಯರಿಂದ ನಡೆಯುತ್ತಿದೆ ಎಂಬ ಮಾತುಗಳೂ ಕೇಳಿಬರುತ್ತಿವೆ. ಯಾಕೆಂದರೆ ಈ ಹಿಂದೆ ಇದೇ ಅಧ್ಯಕ್ಷರ ಆಯ್ಕೆ ವಿಚಾರಕ್ಕೆ ಸಂಬಂಧಿಸಿ ಮೈಸೂರಿನ ಪ್ರವಾಸದಲ್ಲಿದ್ದ ನಗರಸಭಾ ಸದಸ್ಯರ ಮೇಲೆ ಹಲವು ಸದಸ್ಯರು ದುಂಡಾವರ್ತನೆ ಮಾಡಿದ್ದ ನಿದರ್ಶನಗಳು ಇದ್ದು, ಪ್ರಸ್ತುತ ಡಾರ್ಜಿಲಿಂಗ್ನಲ್ಲಿರುವ ಬಿಜೆಪಿ ಬೆಂಬಲಿತ ಸದಸ್ಯರು ಅಲ್ಲಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರದ ಬಗ್ಗೆಯೂ ಚರ್ಚೆಗಳು ನಡೆಯುತ್ತಿವೆ ಎನ್ನಲಾಗಿದೆ. ಪೈಪೋಟಿಯೇ ನೀಡಲಾಗದು ಎಂದು ಭಾವಿಸಿದ್ದ ಕಾಂಗ್ರೆಸ್ ಇದೀಗ ತನ್ನದೇ ಆದ ತಂತ್ರಗಳಿಂದ ಮುನ್ನೆಲೆಗೆ ಬಂದಿದ್ದು, ವಿಧಾನ ಪರಿಷತ್ ಸದಸ್ಯರ ಮತ ಎಷ್ಟು ಎಂಬ ಬಗ್ಗೆ ಈವರೆಗೂ ಸ್ಪಷ್ಟ ಮಾಹಿತಿಯೇ ಇಲ್ಲವಾಗಿದೆ. ರಾತ್ರಿ ಹನ್ನೆರಡು ಮೂವತ್ತರವರೆಗೂ ಹಿರಿಯ ಅಧಿಕಾರಿಯೊಬ್ಬರೊಂದಿಗೆ ಕಾಂಗ್ರೆಸ್ ನಾಯಕರು ಚರ್ಚೆ ನಡೆಸಿದ್ದು, ಈ ವೇಳೆ ಎಷ್ಟು ಮಂದಿ ವಿಧಾನ ಪರಿಷತ್ ಸದಸ್ಯರ ಹೆಸರು ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡಿದ್ದಾರೆ ಎಂಬ ಸಂದೇಹಕ್ಕೆ ಇನ್ನೂ ಸ್ಪಷ್ಟ ಉತ್ತರ ಲಭ್ಯವಾಗಿಲ್ಲ. ಆದರೆ ಈವರೆಗೂ ಇರುವ ಮಾಹಿತಿಯಂತೆ ಇಬ್ಬರು ವಿಧಾನ ಪರಿಷತ್ ಸದಸ್ಯರ ಹೆಸರು ಪಕ್ಕಾ ಆಗಿದ್ದು, ಇನ್ನೂ ಮೂವರನ್ನು ಸೇರಿಸುವ ಕಾಂಗ್ರೆಸ್ ಪ್ರಯತ್ನ ಸುಲಭವೋ ಇಲ್ಲವೇ ವಿಫಲವೋ ಎಂಬುದು ಇನ್ನೂ ನಿಗೂಢವಾಗಿಯೇ ಇದೆ. ಒಂದು ವೇಳೆ ಹೆಚ್ಚುವರಿಯಾಗಿ ವಿಧಾನ ಪರಿಷತ್ ಸದಸ್ಯರ ಸೇರ್ಪಡೆಯಾಗಿದ್ದರೆ ಅದು ಕಾಂಗ್ರೆಸ್ ಪಾಲಿಗೆ ವರದಾನವಾಗುವುದರಲ್ಲಿ ಅನುಮಾನವಿಲ್ಲ. ಹಾಗಾಗಿ ಬಿಜೆಪಿ ಪ್ರಸ್ತುತ ತಮ್ಮ ಪಾಳೆಯದಲ್ಲಿ ಸದಸ್ಯರನ್ನು ಭದ್ರಪಡಿಸಬೇಕಾದ ಜವಾಬ್ದಾರಿ ಹೆಚ್ಚಾಗಿದೆ ಎಂದರೆ ತಪ್ಪಾಗಲಾರದು.
ಮಾಡ್ತಾ ಇದ್ದಾರೆ. ಇದು ವಿಷಾದಕರ. ನಾನು ಕೂಡ ಹಿಂದೆ ಎಲ್ಲ ಸಚಿವನಾಗಿ ಅನೇಕ ಚುನಾವಣೆಗಳು ಇಲ್ಲಿ ಎದುರಿಸಿದ್ದೀನಿ. ಇದು ಐದನೇದು ಆರನೇ ಚುನಾವಣೆ, ನಗರಸಭಾ ಅಧ್ಯಕ್ಷರ ಚುನಾವಣೆ ಆರು ಆರು ಇರಬೇಕು. ಆದರೆ ನಾನು ಯಾವತ್ತೂ ಕೂಡ ಈ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಲಿಲ್ಲ. ಎಲ್ಲಿ ವಿಧಾನ ಪರಿಷತ್ ಸದಸ್ಯರು ಬೆಂಗಳೂರಿನಲ್ಲಿರುವಂಥವ್ರು, ಕೋಲಾರದಲ್ಲಿರುವಂಥವ್ರು, ಈ ನಗರ ನಿವಾಸಿಗಳಲ್ಲ, ಅಂಥವ್ರನ್ನು ಇವತ್ತು ನಮ್ಮ ಬಿ ಎಲ್ ಒಗಳು ಪಾಪ ಸಣ್ಣ ಅಧಿಕಾರಿಗಳು, ಟೀಚರ್ಸ್ ಇರ್ತಾರೆ, ಅವ್ರ ಮೇಲೆ ಒತ್ತಾಯ ತರೋದು, ಒತ್ತಡ ತರೋದು, ಯಾವುದೋ ಒಂದು ಬೋಗಸ್ ಅಗ್ರಿಮೆಂಟ್ ಹಾಕ್ಕೊಳ್ಳೋದು, ಅವರೇನೋ ಒಂದು ಮನೆಯಲ್ಲಿ ರೆಂಟ್ಗಿದ್ದೀವಿ ಅಂತೇಳ್ಬಿಟ್ಟು ಅದನ್ನು ಇಟ್ಕೊಂಡು ಅವರನ್ನು ಇದರಲ್ಲಿ ಹಾಕೋದು, ವೋಟರ್ ಲಿಸ್ಟಲ್ಲಿ ಸೇರಿಸೋದು, ಇದನ್ನು ಮಾಡೋಕ್ಕೆ ಹೊರಟವ್ರೆ. ಎರಡು ಮಾಡಿದಾರೋ ಮೂರು ಮಾಡಿ ನನಗೆ ಗೊತ್ತಿಲ್ಲ. ನಾನು ಎ ಸಿ ಅವ್ರಿಗೆ revenue I mean returning officer ಆಗಿರೋದ್ರಿಂದ ಅವ್ರ ಪತ್ರ ಕೂಡ ನಮ್ಮ ಮಂಡಲ ಅಧ್ಯಕ್ಷರು ಕೊಟ್ಟಿದ್ದಾರೆ, ಈಗಾಗಲೇ ಅದು ಕೊಡಬೇಕು ಅಂತೇಳಿ. ಅದನ್ನು ನೋಟಿಫಿಕೇಷನನ್ನು ನೋಡಿ ಇವ್ರು ಮಾಡೋದೇ ಅಂತಿಮ ಅಲ್ವಲ್ಲ, ಕಾನೂನಿದೆ, ಕಾನೂನು ಹೋರಾಟ ಮಾಡ್ತೇವೆ. ನಮಗೆ ಗೊತ್ತಿದೆ ಯಾರು ಈ ನಗರ ನಿವಾಸಿಗಳು, ನಗರ ನಿವಾಸಿಗಳಲ್ಲ. ಅವರು ಕಾನೂನು ಬಾಹಿರವಾಗಿ ಕೆಲವು ಮಾಡಿದರೆ ಅಧಿಕಾರಿಗಳು, ಅದರ ವಿರುದ್ಧ ನಾನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇನೆ. ರಿಟರ್ನಿಂಗ್ ಆಫೀಸರ್ಗೂ ಕೂಡ ಅದನ್ನು ಪ್ರಶ್ನೆ ಎತ್ತುತ್ತೇವೆ. ನೋಡೋಣ, ಅಂತಿಮವಾಗಿ ಕೋರ್ಟ್ ಏನು ನಿರ್ಣಯ ಮಾಡುತ್ತೆ ಅದಾಗಲಿ. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಸದಸ್ಯರುಗಳನ್ನು ಕಾಂಗ್ರೆಸ್ ಸರ್ಕಾರ ಇದ್ದೂ ಕೂಡ ಇವತ್ತು ಶಾಸಕರು, ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರ ಪರಿಸ್ಥಿತಿ ನೋಡಿದ್ರೆ ನನಗಂತೂ ಮುರುಕ ಆಗ್ತದೆ ಅಷ್ಟೆ. ನೋಡಿ, ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭಾ ಸದಸ್ಯರುಗಳಿಗೆ ಪಾರ್ಟಿ ಬೌಂಡು ಅಂತ ಏನಿಲ್ಲ. ಕೆಲವರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಚುನಾವಣಾ ರಾಜಕಾರಣನೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. It's okay, ಅವತ್ತಿನ ದಿವಸ ಯಾರು ಎಲ್ಲಿ ಗೆಲ್ತಾರೆ ನೋಡೋಣ ಅಷ್ಟೆ.
ಒಟ್ಟಿನಲ್ಲಿ ದಿನಕ್ಕೊಂದು ತಿರುವು ಪಡೆಯುತ್ತಿರುವ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷೀಯ ಚುನಾವಣೆ ಇನ್ನೂ ಒಂದು ವಾರ ಇದ್ದು, ಈ ಅವಧಿಯಲ್ಲಿ ಮತ್ತು ಏನೇನು ಬದಲಾವಣೆಗಳು ನಡೆಯಲಿದೆ ಎಂಬುದು ಪ್ರಸ್ತುತ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. Nandakumar, C T V news, Chikkaballapur.